ನಾವು ಅದಕ್ಕೆ ಬೆಂಬಲವನ್ನ ಕೊಟ್ಟಿದ್ದೀರಿ. ಆಗ ನಾನು ಗೃಹ ಸಚಿವನಾಗಿದ್ದೆ. ಅವಾಗ ಇದು ಏನಂತ ಇಶ್ಯೂನೇ ಆಗಿರಲಿಲ್ಲ ಅದು. ನನ್ನನ್ನು ಬಂದೆಲ್ಲ ಭೇಟಿ ಮಾಡಿದ್ರು, ತನಿಖೆ ಕೊಟ್ಟೆ. ಇಲ್ಲಿ ಪೊಲೀಸರ ತನಿಖೆ ಆಯಿತು, CBI ತನಿಖೆ ಆಯಿತು, ಕೋರ್ಟುಗಳ ತನಿಖೆ ಆಯಿತು, ಎಲ್ಲ ತನಿಖೆಗಳು ಆಗಿದೆ ಇದು. ಸೊ ನಮ್ಮ ದೇಶದಲ್ಲಿ ಇರುವಂತದ್ದು ನ್ಯಾಯಾಂಗನೇ ಅಲ್ಟಿಮೇಟ್. ಆ ತನಿಖೆದು ರಿಪೋರ್ಟ್ ಬಂತು, ನ್ಯಾಯಾಧೀಶರದ್ದು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವಂತದ್ದು ಯಾರು ಅಪರಾಧಿ ಆಗಿದ್ದಾನೆ, ಸರಿಯಾದ ಸಾಕ್ಷ್ಯಾಧಾರಗಳನ್ನ ಪೊಲೀಸರು ಕೊಟ್ಟಿಲ್ಲ, ಅದಕ್ಕೋಸ್ಕರ ಅವನ್ನ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳಿದ್ದಾರೆ ಹೊರತು ಅವನ ಅಪರಾಧಿ ಅಲ್ಲ ಅಂತ ಹೇಳಿಲ್ಲ. ಇಲ್ಲಿ ಅದನ್ನ ಬಹಳ ಗಮನಿಸಬೇಕಾಗಿರುವಂತದ್ದು.
ಪೊಲೀಸ್ ಇಲಾಖೆ ವೈಫಲ್ಯ ಅಂದ್ರೆ ಅದು ನಿಮ್ಮ ಅಡಿಯಲ್ಲೇ ಇದ್ದದ್ದು ಗೃಹ ಇಲಾಖೆ.
ಇಲ್ಲ, ನಾನು ಇರ್ಲಿಲ್ಲಲ್ಲ. ಈಗ ಕೋರ್ಟ್
ನನಗೆ ವಿಷಯವನ್ನು ಪ್ರಸ್ತಾಪಿಸಿದರು. ನಾನು ಕೇಳಿ ಎಷ್ಟು ಸಂಕಟಪಟ್ಟೆ ಅಂದರೆ ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದ್ದೆ. ಆ ಬಳಿಕ ಮಾನ್ಯ ಅಶೋಕ್ರವರು ಗೃಹ ಸಚಿವರು ನೇರವಾದ ಕ್ರಮ ಕೈಗೊಂಡರು ಮತ್ತು ಆ ಬಗ್ಗೆ ತನಿಖೆ ಪ್ರಾರಂಭ ಆಯಿತು. ಆ ಬಳಿಕ ಒಬ್ಬ ಆರೋಪಿಯನ್ನು ಅವರು ಬಂಧಿಸಿ ಈತನೇ ಈ ಕೃತ್ಯಕ್ಕೆ ಅಪರಾಧಿ ಅಂತ ಗುರುತಿಸಿ ಆತನನ್ನು ಈಗ FIR ಅವರ ಮೇಲೆ ದಾಖಲು ಮಾಡಿದ್ದಾರೆ. ಈ ಮಧ್ಯೆ